Hi everyone, welcome back to the new vlog. ಇವತ್ತಿಂದ ಏನಂದ್ರೆ ಭಾಳ ಅಂದ್ರೆ ಭಾಳ ಸ್ಪೆಷಲ್ ಅದ ಇವತ್ತ. ಏನಂದ್ರ horror story ಹೇಳಕತ್ತೀವಿ ನಾವು ಇವತ್ತ.
ಹಾರರ್?
ಹಾ, ಸ್ಕೇರಿ.
ಪುಕ್ರಿ.
ಹಾ, ಸಮೃದ್ಧಿ ಭಾಳ ಅನ್ಸ್ತಾಳ ಅದ್ರ ಸಲುವಾಗಿ. ಶ್ರೇಯಸ್ ಅನ್ಸಲ್ಲ, ಶ್ರೇಯಸ್ ಅಂತೇನು?
ಸ್ಟ್ರಿಕ್ಟ್ ಟೀಚರಿಗೆ ಬಿಟ್ಟು ಯಾರಿಗೂ ಅನ್ಸಲ್ಲ.
ಹಾ, ಅವನು ಅಂಜಲ್ಲ. ಬಟ್ ನಾನು ಸಣ್ಣಕ್ಕಿದ್ದಾಗ ಅನ್ಸ್ತಿದ್ನೋ ಏನೋ ಗೊತ್ತಿಲ್ಲ, ಅನ್ಸ್ತಿದ್ನೆ ನಮ್ಮ?
ಯಾವಾಗೂ ಅಂಜಿಲ್ಲ.
ಅಂಜಿಲ್ಲ ಅಂತ ಯಾವಾಗ್ನು. ಬಟ್ ನಂದು ರಿಯಲ್ ಸ್ಟೋರಿ, ನನ್ನ ಲೈಫ್ನಾಗ ಯಾವಾಗ
ಅವಳು ನನಗೆ ಮೂರು ಜನ ಮಕ್ಕಳು, ಮೂರು ಜನದ ಇಬ್ಬರು ಗಂಡು ಮಕ್ಳಿಗೆ ಅವಳ ಹತ್ರ ಬಿಟ್ಟು ನಾನು ಎಲ್ಲ ಕಡೆ ತಿರುಗಾಡಿ ಬರ್ತಿದ್ದೆ. ರಾತ್ರಿ ನಾನು 8 ಗಂಟೆಗೆ ಬಂದರೂ ಅವಳು ಯಾವಾಗೂ ಅಂಜಿಲ್ಲ. ನಮ್ಮ ಮನೇಲಿ ಲೈಟ್ ಇರಲಿಲ್ಲ, ಬರೀ ಕತ್ಲು, ಚಿಮಣಿ ಹಚ್ಕೊಂಡು ಕೂಡ್ತಿದ್ಲು ಮಕ್ಳು ಕರ್ಕೊಂಡು. ಯಾವಾಗೂ ಅಂಜಿಲ್ಲ ಅವಳು.
ಆಯ್ತಾ, ಇವರೆಲ್ಲ ಸ್ಟೋರಿ ಈಗ ಹೇಳ್ಬಿಡ್ತಾರ.
ಸ್ಟೋರಿ ಅಲ್ಲ ಅದು, ರಿಯಲ್ ಅಲ್ಲ ಇದ್ದಿರೋದು ಕತಿ. ನಾ ಹಂಗಿದ್ದಂತ ನೋಡ್ರಿ ಸಣ್ಣಕ್ಕಿದ್ದಾಗ. ಬಟ್ ಇವಾಗ್ನು ನಾ ಎದಕ್ಕೂ ಅಂಜಲ್ಲ ಯಾವತ್ತೂ.
ಕೈ ತೋರ್ಸ್ಕೊಳಣ.
ಸೊ ಅದೇ ಹೇಳಕತ್ತೀನಿ ನಾ ಇವತ್ತ. ಅದೇ ನನ್ನ ಎಕ್ಸ್ಪೀರಿಯನ್ಸ್ ಶೇರ್ ಮಾಡಬೇಕು ಅಂತ ಹೇಳಿ ಈ ಒಂದು ವಿಡಿಯೋ ಮಾಡ್ಲಾಕತ್ತೀವಿ. ಯಾರಿಗೂ ಹೆದರ್ಸ್ಬೇಕಂತ ಆಗ್ಲಿ ಇದಂತ ಆಗ್ಲಿ ಅಲ್ಲ.
ಸಮೃದ್ಧಿಗೆ ಏನೋ ಟ್ವಿಸ್ಟ್ ಇಲ್ಲ ತಾನೆ?
ಸಮೃದ್ಧಿ ಅವಳು ಏನ್ ಹೇಳ್ತಾಳೋ ಗೊತ್ತಿಲ್ಲ, ಅವಳಿಗೆ ಕೇಳ್ಬೇಕದು. ಯಾರು ಏನು ಮಾತಾಡ್ಕೊಂಡಿಲ್ಲ, ಒಬ್ರ ಸ್ಟೋರಿ ಒಬ್ರಿಗೆ ಯಾರಿಗೂ ಗೊತ್ತಿಲ್ಲ.
ವೇಟ್ ವೇಟ್ ವೇಟ್, ನಾನು ಕ್ಲೈಮ್ಯಾಕ್ಸಿಗೆ ವೇಟ್ ಮಾಡ್ತೀನಿ. ಏನೋ ಟ್ವಿಸ್ಟ್ ಇದ್ದಂಗೆ ಕಾಣಿಸುತ್ತೆ, ಇಷ್ಟೆಲ್ಲ ಮಾತಾಡ್ತೀರ ಅಂದ್ರೆ.
ನೀನ್ ಆ ಕಡೆ ನೋಡ್ಕೊಂಡು ಹೇಳು ಫ್ರೆಂಡ್ಸಿಗೆಲ್ಲ.
ಏನೋ ಟ್ವಿಸ್ಟ್ ಇದೆ.
ಇವಾಗ ಏನ್ ಮಾಡ್ಲಾಕತ್ತೀವಿ ನಾವು ಸ್ಟೋರಿ ಹೇಳೋದು.
ಅಂದ್ರೆ ಎದ್ದೋಗ್ತೀನಿ.
ಯಾವ ಸ್ಟೋರಿನೂ ಯಾರಿಗೂ ಗೊತ್ತಿಲ್ಲ. ನಾನು ನಮ್ಮ ಅಮ್ಮಗೂ ಶೇರ್ ಮಾಡಿಲ್ಲ, ನನ್ನ ಮಕ್ಳ ಜೊತೆನೂ ಶೇರ್ ಮಾಡಿಲ್ಲ. ಸೊ ನಾ ಡೈರೆಕ್ಟ್ ಆಗಿ ನಿಮ್ ಜೊತೆ ಶೇರ್ ಮಾಡ್ಲಾಕತ್ತೀನಿ. ಹಾಗೆ ಅವ್ರನ್ನೂ ಯಾರಿಗೂ ಹೇಳಿಲ್ಲ. ರಿಯಲ್ ಸ್ಟೋರಿ ನಾವು ಯಾವಾಗ ಹೆದರ್ಕೊಂಡಿದ್ವಿ, ಯಾವ ಮೂಮೆಂಟ್ ಯಾವುದು ಅನ್ನೋದೇ ಈ ಒಂದು ವಿಡಿಯೋ. ಸೊ ನೋಡ್ರಿ, ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಹಾಗೆ ನಮ್ ಇಷ್ಟು ಜನರಲ್ಲಿ ಯಾವ್ದೊಂದು ಸ್ಟೋರಿ ನಿಮಗ್ ಇಷ್ಟ ಆಗ್ತದ ಅಂತ ಹೇಳಿ ನಮಗ್ ಕಾಮೆಂಟ್ ಮಾಡಿ ಹೇಳ್ರಿ. ಓಕೆನಾ? ಸ್ಟಾರ್ಟ್ ಮಾಡೋದಾ? ಡನ್.
ಚಲೋ, ಫಸ್ಟ್ ಸ್ಟೋರಿ ಯಾರು?
ಚಲೋ, ಚಿಟ್ಸ್ ಹಾಕೋಣ. ಇನ್ನೊಂದೇನಂದ್ರ ಇಲ್ಲಿ ಎಲ್ಲರ ಹೆಸರು 4 ಜನ ಇದ್ದೀವಲ್ರಿ, 4 ಜನರದು ಚಿಟ್ಸ್ ಅವ ಇಲ್ಲಿ. ಇದನ್ನ ಹಾರಿಸ್ತೀವಿ ಈಗ. ಯಾರ ಹೆಸರು ಮೊದಲು ಬರ್ತದ ಅವ್ರ ಸ್ಟೋರಿ ಹೇಳ್ಬೇಕು. ಓಕೆನಾ?
ನನ್
ಓಕೆ.
ಸರಿ, ಇವಾಗ ಹಾರಿಸ್ತೀವಿ. ಹಾರ್ಸೋದಾದ್ಮೇಲೆ ಸ್ಟೋರಿ ಹೇಳ್ತೀವಿ.
ಅಂದ್ರೆ ಎತ್ತಬೇಕು ಯಾರು?
ನೀನೇ ಚಿಕ್ಕೋಳು, ಯಾರು ಚಿಕ್ಕೋಳು ಅವ್ರು ಎತ್ತಬೇಕು.
ನಾನು ಹೇಳ್ತೀನಿ.
ಇದು ಒಂದದ ಒಂದ್ ಸೇರ್ಕೊಂಡಿತ್ತು.
ನಂದೇ ಬಂತಂದ್ರೆ ನಂದೇ ಬಂತಂದ್ರೆ ನನಗಾಗಲ್ಲ.
ಸರಿ, ಇವಾಗ ಇದ್ ಮಾಡ್ ಚಿಟ್ಸ್ ಒಂದ್ ಯಾವ್ದಾದ್ರು ತೆಗೆದುಕೊಡು.
ನಂದಿರಲೇ ನಂದಿರಲೇ ನೀವು.
ಫಸ್ಟ್ ನಂದೇ ಬಂತ್ ನೋಡ್ರಿ ಇದ್ರಾಗ. ಸಮೂ ತಗೊಂಡು ಚಿಟ್ಟ ಫಸ್ಟ್ ನಂದೇ ಬಂದದ. ಸೊ ನಾನೇ ಫಸ್ಟ್ ಸ್ಟೋರಿ ಹೇಳೋದು.
ಉದರ್ से भी ऑन कर.
ಚಲೋ ಸ್ಟಾರ್ಟ್ ಮಾಡೋಣ. Lights off. ನಾ ಆನ್ ಸ್ಟೋರಿ ಚಾಲೂನೇ ಆಗಿಲ್ಲ, ಆಗಳಕ್ಕೆ ಅಂಜಲಕ್ ಚಾಲು ಮಾಡ್ದಿ.
ಏ ಟಾರ್ಚ್ ಇಲ್ಲ ನಂದು.
ಚಲೋ
ಹಾಂ,
ಚಲೋ, ಈಗ ನಾನ್ ಫಸ್ಟ್ ಸ್ಟೋರಿ ಹೇಳ್ತೀನಿ ನೋಡ್ರಿ.
Oh my God.
ಈಗ
ವೇಟ್ ವೇಟ್, ಅದು ಇನ್ನೊಂದು ಟಾರ್ಚ್ ಹಿಡೋಯ್ತು.
ಇಲ್ಲ ಎಲ್ಲಾದ್ರು
ಇಲ್ಲ ಇಲ್ಲ, ಆಯ್ತು.
ಚಲೋ, ಫಸ್ಟ್ ನಾನು ಸ್ಟೋರಿ ಹೇಳ್ತೀನಿ. ನಾನು ಯಾವಾಗ ಅಂದ್ರೆ PG ಓದ್ತಿದ್ದೆ. PG ಅಂದ್ರೆ MFA ಓದ್ಲಾಗತ್ತಿದ್ದ. ಅವಾಗ ಕಾಲೇಜ್ ಕಡೆಯಿಂದ ನಾನು ಒಂದು ಡ್ರಾಯಿಂಗ್ ಆ್ಯಂಡ್ ಪೇಂಟಿಂಗ್ದು ಕ್ಯಾಂಪ್ ಸಲುವಾಗಿ ಸೆಲೆಕ್ಟ್ ಆಗಿದ್ದ. ನಮ್ಮ ಕಾಲೇಜ್ಲಿಂದ ನಾಲ್ಕು ಜನ, ನಾಲ್ಕು ಜನ ಅಲ್ಲ, ಮೂರು ಜನ, ಒಂದು ಹುಡುಗ, ಇಬ್ಬರು ಹುಡುಗಿರು, ಅಂದರೆ ಮೂರು ಜನ ಸೆಲೆಕ್ಟ್ ಆಗಿದ್ವಿ. ಗುಲ್ಬರ್ಗಲಿಂದ ಏನಿಲ್ಲ ಅಂದರೆ ನಾಲ್ಕೈದು ಜನ ಸೆಲೆಕ್ಟ್ ಆಗಿದ್ವಿ. ಆ ನಾಲ್ಕೈದು ಜನ ಹೋಗಿದ್ವಿ. ಥ್ರೋಟ್ ಕರ್ನಾಟಕಲಿಂದ ಏನಿಲ್ಲ ಅಂದ್ರೆ ಒಂದು 10-12 ಜನ ಅನ್ಕೊಳ್ಳೋಣ, ಅಷ್ಟು ಜನ ಸೆಲೆಕ್ಟ್ ಆಗಿದ್ರು. ಬಾಕಿದೆಲ್ಲ ಬೇರೆ ಬೇರೆ ಸ್ಟೇಟ್ಲಿಂದ ಬಂದಿದ್ರು. ಯಾರು UPಲಿಂದ ಬಂದಿದ್ರು, ಯಾರು ಇದರಿಂದ ಕಾಶಿಲಿಂದ ಬಂದಿದ್ರು. ಕಾಶಿಲಿಂದ ಬಂದಿದ್ದು ಒಬ್ಳು ಫ್ರೆಂಡ್ ಆಗಿದ್ಲು, ಮೈಸೂರಿಂದ ಬಂದಿದ್ರು. ಸೊ ಈ ಥರ ಎಲ್ಲ ಕಡೆ ಜನರು ಬಂದಿದ್ರು. ಬೇರು ಅಂದರೆ ಕೋಲ್ಕತ್ತಾಲಿಂದ ಬಂದಿದ್ರು. ಸೊ ಹಿಂಗೆಲ್ಲ ಬಂದಿದ್ರು.
ಅವರೆಲ್ಲದರಲ್ಲೂ ನೀವು ಒಬ್ರು.
ಅವರೆಲ್ಲರಲ್ಲೂ ನಾನು ಒಬ್ಳು. ಹಂಗೆ ನಾವು ಸೆಲೆಕ್ಟ್ ಆಗಿ ಅಲ್ಲಿ ಹೋಗಿದ್ವಿ. ನಾವು ಭಾಳ ಇದು ಮಾಡಿ ಕಳಿಸಿದ್ರು, ತುಂಬ ಸೇಫ್ಟಿಲಿಂದ ಹೋಗಿದ್ವಿ ನಾವೆಲ್ಲ. ಹುಡುಗ ಬೇರೆ ಇದ್ನಲ್ಲ ಜೊತೆಗೆ, ಅವ್ನು ತುಂಬ ಅಣ್ಣ ಅಣ್ಣ ಅಂತಿದ್ದೇವು, ನಮಗಿಂತ ಸೀನಿಯರು. ಭಾಳ ಕೇರ್ಫುಲ್ ಆಗಿ ಕರ್ಕೊಂಡು ಹೋಗಿ ಬಂದ ನಮ್ಗೆ. ಅಲ್ಲಿ ಹೋದಾಗ ಏನಾಗಿತ್ತು ಅನ್ನೋದೇ ಮೇನ್ ಸ್ಟೋರಿ. ಅಲ್ಲಿ ಹೋದಾಗ ಅದೊಂದು ಗೆಸ್ಟ್ ಹೌಸ್ ಇತ್ತು. ಗೆಸ್ಟ್ ಹೌಸ್ ಅಂದ್ರೆ ಅಲ್ಲಿ ಹುಡುಗರಿಗೆ ಬೇರೆ ಕಡೆ, ಹುಡುಗಿಯರಿಗೆ ಬೇರೆ ಕಡೆ, ಹಿಂಗೆಲ್ಲ ಡಿವೈಡ್ ಮಾಡಿ ಬೇರೆ ಬೇರೆ ಕಡೆ ಇಟ್ಟಿದ್ರು. ಹುಡುಗರದು ಸ್ವಲ್ಪ ದೂರ ಇತ್ತು, ಅಂದ್ರೆ ಕಿಚನ್ ಇತ್ತು ಸೆಂಟರ್ನಾಗ. ಆ ಕಡೆ ಸೈಡು ಹುಡುಗರಿಗಿತ್ತು, ಈ ಕಡೆ ಸೈಡು ಹುಡುಗಿಯರ್ದಿತ್ತು. ಸೊ ನಮಗ್ ಎಲ್ಲರೂ ಆಲ್ರೆಡಿ ಮೊದಲು ಬಂದಿದ್ರು, ನಾವೇ ಸ್ವಲ್ಪ ದೂರದಿಂದ ಹೋಗಿದ್ದೆವು. ಅದು ಎಲ್ಲಿತ್ತಂದ್ರ MPದಾಗಿತ್ತು. MP ಅಂದ್ರೆ ಮಧ್ಯಪ್ರದೇಶ್, ಮಧ್ಯಪ್ರದೇಶದಾಗಿತ್ತು ಅದು ಕ್ಯಾಂಪ. ಸೊ ಮಧ್ಯಪ್ರದೇಶಕ್ಕೆ ನಾವು ಹೋಗತನ ಎಲ್ಲರೂ ಬಂದು ರೀಚ್ ಆಗಿದ್ರು. ಸೊ ನಾವೇ ಲೇಟಾಗಿ ಹೋಗಿದ್ದು. ಅಂದ್ರೆ ನಮ್ಗೆ ರೂಮ್ ಸಿಕ್ಕಿದ್ದೆ ಲೇಟು. ಎಲ್ಲ ರೂಮ್ಸು ಎಲ್ಲ ಹೋಗಿದ್ದು, ಒಂದೇ ಒಂದು ಉಳ್ದಿತ್ತು ರೂಮ. ಅದರಲ್ಲಿ 8 ಕಾಟ್ ಇದ್ದು, ಅಂದ್ರೆ 8 ಮಂಚ, 8 ಮಂಚ ಇರೋ ರೂಮು, ದೊಡ್ಡ ರೂಮು, ದೊಡ್ಡ ಹಾಲ್ ಥರ ಇತ್ತು ಅದು. ನನಗ ನನ್ನ ಫ್ರೆಂಡ ಇಬ್ಬರೇ ಇದ್ದೇವು ನಾವು ಹುಡುಗಿಯರು. ಸೊ ಇಬ್ಬರಿಗೆ ಸೇರಿ ಆ ದೊಡ್ಡ ರೂಮ್ ಕೊಟ್ರು. ಆ ರೂಮಿಗೆ ಒಂದು ಬಾಗಲ್ ಕೊಂಡಿ ಸರಿ ಇರಲಿಲ್ಲ ಹಾಕ್ಲಕ್ಕ. ಇನ್ನೊಂದೇನಂದ್ರ ಕಿಟಕಿಗೆ ಗ್ಲಾಸ್ ಇರಲಿಲ್ಲ. ಗ್ಲಾಸಿಗೆ ಅಂದ್ರೆ ಹೊರಗಡೆ ಮೆಶ್ ಇತ್ತು ಅದಕ್ಕೆ, ಬಟ್ ಗ್ಲಾಸ್ ಇರಲಿಲ್ಲ. ಹೊರಗಡೆ ಏನ್ ಸೌಂಡ್ ಆದ್ರೂ ಕೇಳಿಸ್ತಿತ್ತು, ಗ್ರೌಂಡ್ ಫ್ಲೋರಲ್ಲೇ ಇತ್ತು. ಇನ್ನೊಂದೇನಂದ್ರ ಆ ಗೆಸ್ಟ್ ಹೌಸ್ ಸುತ್ತಮುತ್ತ ಕಾಡ್ ಥರ ಇತ್ತು. ನಮ್ದೇನ್ ರೂಮ್ ಇತ್ತಲ್ಲ, ನಮ್ಮ ರೂಮ್ ಪಕ್ಕದಲ್ಲೇ ಬಾತ್ರೂಮ್ ಇತ್ತು, ಅಂದ್ರೆ ವಾಶ್ರೂಮ್ ಎಲ್ಲರಿಗೂ ಕಾಮನ್. ಏನಿಲ್ಲ ಅಂದ್ರು 4-5 ಸ್ನಾನದ ಬಾತ್ರೂಮು, 4-5 ಟಾಯ್ಲೆಟ್, ಆ ಥರ ಎದ್ರ ಬಿದ್ರ ಇತ್ತು ಜನರಲ್ ಆಗಿ. ಸೊ ಅಲ್ಲಿ ನಾವು ರಾತ್ರಿ ವಾಶ್ರೂಮ್ ಹೋಗ್ಬೇಕಂದ್ರೂ ಎಷ್ಟು ಭಯ ಆತಿತ್ತಂದ್ರೆ ಅಷ್ಟು ಭಯ. ಸುತ್ತಮುತ್ತ ಬರೀ ಕಾಡು, ದಟ್ಟ ಕಾಡು, ಲೈಟ್ ಇಲ್ಲ ಏನಿಲ್ಲ, ರೂಮ್ನಾಗ ಅಷ್ಟೇ ಲೈಟು, ಹೊರಗಡೆ ಒಂದೇ ಒಂದು ಲೈಟ್ ಇತ್ತು. ಸೊ ಅಂಥ ರೂಮ್ನಾಗ ನಮಗೆ ಕೊಟ್ಟರು. ಅದು ನೋಡಿದ ತಕ್ಷಣನೇ ನನಗೆ ಯಾವತ್ತೂ ಹೆದರಿಲ್ಲ. ನಮ್ಮ ಮಮ್ಮಿ ಈಗ ಹೇಳಾಳ, ಎಲ್ರಿಗೂ. ನಾನು ಯಾವತ್ತೂ ಎದಕ್ಕೂ ಅಂಜಿಲ್ಲ ನಾ. ಅವತ್ತು ಮಾತ್ರ ಅದು ರೂಮ್ ನೋಡಿದ ತಕ್ಷಣ ಸ್ವಲ್ಪ ಭಯ ಆಯ್ತು ನನಗೆ, ಇಲ್ಲಿ ನಾವು ಇಬ್ಬರೇ ಹುಡುಗಿಯರು ಹೆಂಗಿರೋದು ಅಂಥೇಳಿ. ಇನ್ನೊಬ್ಳು ಕಾಶಿಲಿಂದ ಏನು ಬಂದಿದ್ಲು ನನ್ನ ಫ್ರೆಂಡ, ಅವಳಿಗೆ ಬೇರೆ ರೂಮ್ ಕೊಟ್ಟಿದ್ರು. ಅವಳ ಜೊತೆ ಅವ್ರ ಅಪ್ಪ ಬಂದಿದ್ರು. ಸೊ ನಮ್ಮ ಜೊತೆ ನಾವು ಅಷ್ಟೇ ಹುಡುಗಿಯರಷ್ಟೇ ಹೋಗಿದ್ದಲ್ಲ, ಈ ರೂಮ್ ಕೊಟ್ಟಿದ್ರು. ಫಸ್ಟ್ ಡೇ ನಾವು ಹೋದಾಗ ಏನೋ ಭಯ ಅನ್ನಿಸ್ತು ನಮಗೆ. ರಾತ್ರಿ ಆದ ತಕ್ಷಣ ಅಲ್ಲಿ ವಿಂಡೋದಿಂದ ಏನೋ ಒಂಥರ ಸೌಂಡ್ ಬರೋದು, ಅಂದರೆ ಅಲ್ಲಿ ಸ್ವಲ್ಪ ದೂರದಾಗ ಏನೋ ಒಂದು ಯಾವುದೋ ಬಿಲ್ಡಿಂಗ್ ಇತ್ತು, ಆ ರೂಮಿಗೆ ಬರೋದು ಹೋಗೋದೆಲ್ಲ, ರಾತ್ರಿ ಎಲ್ಲ ಕಾರೆಲ್ಲ ಓಡಾಡ್ತಿದ್ವು. ಆದ್ರೂ ನಮಗೆ ಗ್ರಾಸ್ ಎಲ್ಲ ಇತ್ತ ರೂಮ್ ಸುತ್ತಮುತ್ತ, ಅಲ್ಲಿ ಯಾರೋ ಓಡಾಡ್ದಂಗ, ಪ್ರಾಣಿಗಳು ಅಂದ್ರೆ ಏನಾದ್ರು ಹಾವು ಚೇಳು ಆ ಥರ ಓಡಾಡ್ತಿರ್ಬೋದು, ಬಟ್ ನಮಗೆ ಮನುಷ್ಯರೆಲ್ಲ ಓಡಾಡ್ದಂಗ ಒಂಥರ ಭಯ ಆಗೋದು. ಅದಾದ್ಮೇಲೆ ಏನಾಗ್ತಿತ್ತು, ಒಂದೆರಡು ದಿವಸ ಒಂದ್ ದಿವಸ ಕಳೆದ್ವಿ ಹೆಂಗೋ, ರಾತ್ರಿ ಎಲ್ಲ ನಿದ್ದೆ ಮಾಡಲಿಲ್ಲ ನಾನು ನನ್ನ ಫ್ರೆಂಡ. ಸೊ ಮರುದಿವ್ಸ ಏನಾಯ್ತು, ಅವರಿಗೆಲ್ಲ ರಿಕ್ವೆಸ್ಟ್ ಮಾಡ್ಕೊಂಡ್ವಿ, ಅಲ್ಲಿ ಯಾರು ಇನ್ಚಾರ್ಜರ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆವು. ಅವ್ರಂದ್ರು ಬೇರೆ ಯಾವ ರೂಮ್ನು ಖಾಲಿ ಇಲ್ಲ, ನೀವು ಅಡ್ಜಸ್ಟ್ ಮಾಡ್ಕೊಂಡು ಇರಲೇಬೇಕು ಅಂತ ಹೇಳಿದ್ರು.
6 ದಿವಸ ಹಾಗೆ ಅದರಲ್ಲೇ ಕಳೆದ್ವಿ ನಾವು, ರಾತ್ರಿ ಎಲ್ಲ ಅಂಜ್ಕೋತ ಅಂಜ್ಕೋತ.
ಬಂದಕಿ ಆಕಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆವು, ಪ್ಲೀಸ್ ಅಂಕಲ್ ನೀವು ನಮ್ಮ ಜೊತೆನೇ ಇರ್ರಿ ಬಂದು ಅಂತ ಹೇಳಿ. ಅವರು ತುಂಬ ಏಜ್ ಆದ, ಅಂದ್ರೆ ಅವಾಗೆ ಒಂಥರ ತಾತ ಥರ ಇದ್ರು ಅವರು. ಫ್ರೆಂಡ್ ಅಪ್ಪ ಅಂದ್ರೂ ಇವಳು ಕೊನೆ ಮಗಳು ಅವ್ರಿಗೆ, ಹಾಗಾಗಿ ಅವ್ರಿಗೆ ತುಂಬ ಏಜ್ ಆಗಿತ್ತು ಅವಾಗೆ. ಸೊ ಹಾಗಾಗಿ ಅವಳು ಒಪ್ಕೊಂಡ್ಲು, ಅವರು ಬಂದರು ನಮ್ಮ ರೂಮ್ನಾಗೆ ಇದ್ರು. ಅದ್ರಗಿಂತ ಒಂದು ದಿವಸ ಮುಂಚೆ, ಅಂದರೆ ಒಂದು ಇದು ಆಗಿದ್ದು ನೆಕ್ಸ್ಟ್ ಮಾರ್ನಿಂಗ್ ಅವ್ರು ನಮ್ಮ ಜೊತೆ ಇರಕ್ಕೆ ಒಪ್ಕೊಂಡಿದ್ದು. ಹಿಂದಿನ ದಿನ ರಾತ್ರಿ ಏನಾಗಿತ್ತು ಅಂದ್ರೆ, ನಾವು ಹೋಗಿದ್ದು ಪೇಂಟಿಂಗ್ ಮಾಡ್ಲಕ್ಕ. ಸೊ ನಮ್ಮ ವರ್ಕು ಸ್ವಲ್ಪ ಪೆಂಡಿಂಗ್ ಇತ್ತು. ಆ ಪೆಂಡಿಂಗ್ ವರ್ಕ್ ಮಾಡಬೇಕು ಅಂತಂದ್ರೆ ಸಬ್ಮಿಟ್ ಮಾಡೇ ಬರ್ಬೇಕು ನಾವು ಅಂಥೇಳಿ ರಾತ್ರಿ ಎಲ್ಲ ಕುಂತು ಮಾಡೋಣ ಅಂಥೇಳಿ ಒಪ್ಕೊಂಡೆವು ನಾನು ನನ್ನ ಫ್ರೆಂಡ್ ಎಲ್ಲ. ರಾತ್ರಿ ಎಲ್ಲ ಕುಂತು ಮಾಡಿ ಅವ್ರಿಗೆ ಒಪ್ಸೆ ಹೋಗೋಣ ಅಂಥೇಳಿ. ರಾತ್ರಿ ಕೂಡ್ಬೇಕಂದ್ರ ನಿದ್ದೆ ಬರ್ತದ, ಕೂಡಕ್ಕಾಗಲ್ಲ. ಹಂಗಂತ ಹೇಳಿ ಅಲ್ಲಿ ಏನು ಕುಕ್ ಹರಲ್ಲ ಅಡುಗೆ ಮಾಡೋರು, ಅವರಿಗೆಲ್ಲ ಭಯ್ಯ ಭಯ್ಯ ಅಂತಾನೆ ಕರಿತಿದ್ದೆವು ನಾವು. ಸೊ ಅವ್ರಿಗೆ ರಿಕ್ವೆಸ್ಟ್ ಮಾಡ್ಕೊಂಡೆವು, ರಾತ್ರಿ ನಮ್ಗೆ ಒಂದ್ಸರ್ತಿ 11 ಗಂಟೆಗೆ ಹಾಗೆಲ್ಲ ಒಂದ್ಸರ್ತಿ ಚಾಯ್ ಮಾಡ್ಕೊಡಕ್ ಆಗ್ತದ ನಿಮ್ಗೆ, ಅಂದ್ರೆ ನಿದ್ದೆ ಎಲ್ಲ ಓಡಿಸ್ಬೇಕು ಅಂತ ಹೇಳಿ. ಸೊ ಅವ್ರೇನಂದ್ರು, ಸರಿ ಮೇಡಮ್ ತಂದು ಕೊಡ್ತೀನಿ ಅಂತಂತಂದ್ರು. ಅಣ್ಣ ಸರಿ ಅಂಥೇಳಿ ಅಂದೆವು. ಸೊ 11 ಗಂಟೆ ಆಯಿತು, ಚಾ ಬರಲಿಲ್ಲ. 11:30 ಆಯಿತು, ಚಾ ಬರಲಿಲ್ಲ. ಅವಾಗ ಮೊಬೈಲ್ನು ಅಷ್ಟೊಂದು ಮೊಬೈಲ್ ಇತ್ತು, ಬಟ್ ಅಷ್ಟೊಂದು ಇದು ಇರಲಿಲ್ಲ. ಸೊ ಆಮೇಲೆ ನೋಡಿದ್ವಿ 12 ಗಂಟೆಗೆ ಒಂದು ಸ್ವಲ್ಪ ಡೋರ್ ಅಳ್ಳಾಡ್ಸ್ದಂಗೆ ಆಯ್ತು, ಹಿಂಗೆ ಜೋರಾಗಿ ಅಳ್ಳಾಡ್ಸ್ದಂಗೆ ಆಯ್ತು. ಅಲ್ಲೆಲ್ಲ ಹಿಂದಿ ಮಾತಾಡೋರು, ಕನ್ನಡ ಬರಲ್ಲ, ಕೋನ್ ಹೇ ಕೋನ್ ಹೇ ಅಂತ ಕೇಳಿದ್ವಿ, ಯಾರೂ ಮಾತಾಡಲಿಲ್ಲ. ಮತ್ತೆ ಜೋರು ಸೌಂಡ್ ಆಯಿತು ಡೋರ್, ಅವಾಗ್ನೂ ಯಾರೂ ಮಾತಾಡಲಿಲ್ಲ. ಅವಾಗ ಏನು ಮಾಡಿದೆವು ಅಂದ್ರೆ ಭಯ ಆಗಿ ಎಲ್ಲ ಪೇಂಟಿಂಗ್ ಎಲ್ಲ ಬಿಟ್ವಿ ಮಾಡೋದು, ಬಿಟ್ಟು ತುಂಬ ಹೊಚ್ಕೊಂಡು ಮಲ್ಕೊಂಡ್ಬಿಟ್ವಿ. ಬೆಳಗ್ಗೆ ಎದ್ದು ಕೇಳಿದ್ರೆ ಅವನು ಏನು ಹೇಳ್ದ, ನಾವು ಕೇಳೋದ್ಕಿಂತ ಮುಂಚೆನೇ ಹೇಳ್ದ ಅವನು, ಸಾರಿ ಮೇಡಮ್ ಮುಜೆ ಆನಾ ನೈ ಹುವಾ ರಾತ್ ಮೇ ಆಕ್ ಲಗ್ಯಾ, ನೀ ನಿದ್ದೆ ಬಂದ್ಬಿಡ್ತು ನನಗೆ, ನಾನು ಬರೋಕ್ಕೆ ಆಗಲಿಲ್ಲ ಒಟ್ಟ ಅಂತ ಹೇಳ್ದ. ನಮಗೆ ತೀರಾ ಭಯ ಆಯಿತು, ಯಾರು ಬಂದಿದ್ದು, ಯಾರೂ ಇಲ್ಲ, ಹೊರಗಿನ ವಿಂಡೋದಾಗ ನೋಡಿದ್ರು ಯಾರು ಕಾಣಿಸಿರ್ಲಿಲ್ಲ ನಮಗೆ ರಾತ್ರಿ. ಆಮೇಲೆ ಅಲ್ಲಿ ಅವನ ಕೈಯಲ್ಲಿರೋ ಹುಡುಗ ಹೇಳ್ದ, ಅಲ್ಲೆಲ್ಲ ರಾತ್ರಿ ತೋಳಗಳೆಲ್ಲ ಓಡಾಡ್ತಾವ ಅಂತ ಹೇಳಿ, ತೋಳ ತಿರ್ಗಾಡ್ತಾವ ನೋಡ್ರಿ ರಾತ್ರಿ ಅಂತ ಹೇಳ್ದ. ಸೊ ಈ ಥರ ಒಂದು ಸ್ಟೋರಿ. ನಾವು 15 ದಿನ ಹಾಗೆ ಹೆಂಗೋ 10 ದಿನ ಕ್ಯಾಂಪು, 2 ದಿನ ಹೋಗ್ಲಕ್ಕ 2 ದಿನ ಬರ್ಲಕ್ಕ. ಸೊ 10 ದಿನ ಹಿಂಗೆ ಹಂಚ್ಕೊಂಡು ಹಂಚ್ಕೊಂಡೆ ಅಲ್ಲಿ ಇದ್ದೆವು. ಸೊ ಇದೇ ನಂದು ಫಸ್ಟ್ ಅಂಜಿದ್ದು ಸ್ಟೋರಿ. ಬಟ್ ಅದು ಆದ್ಮೇಲೆ ನಾನು ಯಾವುದಕ್ಕೂ ಮತ್ತೆ ಹೆದರ್ಕೊಂಡಿಲ್ಲ, ಅದೊಂದು ಇನ್ಸಿಡೆಂಟ್ ಅಂತ ಶೇರ್ ಮಾಡ್ಲಾಗತ್ತೀನಿ. ಇಷ್ಟು ನನ್ನ ಸ್ಟೋರಿ. ಇಲ್ಲ, ಇದು ನನ್ನ ಫಸ್ಟ್, ಅಂದ್ರೆ ನಾ ಯಾವಾಗ ಭಯ ಆಗಿದ್ದು ನನಗಂದ್ರೆ ಫಸ್ಟ್ ಸ್ಟೋರಿ ಇದು. ಸೊ ಅವಾಗ ಭಯ ಆಗಿತ್ತು ನನಗೆ, ಸ್ವಲ್ಪ ಭಯ ಆಗಿತ್ತು.
ಆ ಸಮೃದ್ಧಿಗ
ಯಾಕಂದ್ರೆ ಅಲ್ಲಿ ಯಾರೂ ಇರ್ಲಿಲ್ಲ, ನಾವು ಇಬ್ಬರೇ ಹುಡುಗಿರು ಇರ್ಬೇಕಲ್ಲ, ಆ ಒಂದು ಇದಕ್ಕೆ ಸ್ವಲ್ಪ ಭಯ ಆಗಿತ್ತು. ಭಾಳ ದೊಡ್ಡ ಹಾಲ್ ಇತ್ತು, ಮಂಚ ಎಂಟು ಅಂದ್ರೆ ಡಬಲ್ ಡೆಕ್ಕರ್ ಇದ್ವು ಅವೆಲ್ಲ.
ಅಂದ್ರ ಯಾರ್ಯಾರ ಇದ್ರ ಅಂದ್ರೆ ಮೇಲ್ಗಡೆ ಕೂಡ ಇತ್ತಲ್ಲ.
ಭಯ, ಯಾರು ಇರ್ಲಿಲ್ಲ, ನಮ್ಗಿಬ್ರಿಗೆ ಉಳಿದಿತ್ತು ಅದು ರೂಮ್ ಅಷ್ಟೇ.
ಈಗ
ಸೊ ನೆಕ್ಸ್ಟ್ ಚಿಟ್ಸ್ ಹಾರಿಸ್ರಿ ಮತ್ತ.
ನಾನೇ ಚೂಸ್ ಮಾಡ್ತೇನೆ.
ಎಲ್ಲರ್ಕಿನ್ನ ದೊಡ್ಡವರು.
ನಂದು ಈ ಕಡೆ ಆಯ್ತು ನೋಡ್ರಿ, ನಾನು ತಗ ಸೈಡಿಗೆ ಇಟ್ಟಿನಿ. ಈಗ 3 ಉಳ್ದವ, 3ದಾಗ ಯಾರು ಬರ್ತದ ನೋಡ್ರಿ.
ನಂದು ಬರ್ಬಾರ್ದು ನಂದು.
ನಾ ಚೂಸ್ ಮಾಡ್ತೇನೆ.
ಈಗ ಶ್ರೇಯಸ್ ಎತ್ತಾನೆ.
ನಂದು ಬರ್ಬಾರ್ದು. ಅಮ್ಮಮ್ಮ
ಸೊ ಮಮ್ಮಿ ಬಂತ್ ನೋಡ್ರಿ, ಈಗ ಮಮ್ಮಿ ಸ್ಟೋರಿ ಆತ.
ಎಸ್,
ಚಲೋ, ಲೈಟ್ಸ್ ಆಫ್, ಸ್ಟಾರ್ಟ್.
ಇದು ತಗೊಳ್ಳಿ, ಇದು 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 ತಗೊಳ್ಳಿ, ಅದು ಬ್ರೈಟ್ ಇಲ್ಲ.
ಅದೇ ನೀ ಬೀಳ್ಸಿದಲ್ಲ ಒಂದ್ಸತಿ ಅದಕ್ಕೆ.
ಸುಮ್ಮನೆ
ಚಲೋ ಸ್ಟಾರ್ಟ್,
ಈ ಕಾಳ ನೋಡಿ.
ಹೇಳಮ್ಮ
ಹೇಳಿ.
ನಾನು ಮದುವೆ ಆದಾಗ 8 ವರ್ಷ ನನಗೆ.
ಜೋರಾಗಿ.
8 ವರ್ಷಕ್ಕೆ ಮದುವೆ ಆದಾಗ 14 ವರ್ಷಕ್ಕೆ ನಾನು ಗಂಡನ ಮನೆಗೆ ಬಂದೆ. ನನ್ನ ಗಂಡನ ಮನೆಗೆ ಬಂದ ಒಂದು 19 ವರ್ಷಕ್ಕೆ ನನ್ನ ಮಗಳು ಹುಟ್ಟಿದ್ಲು. ಮಗಳು ಹುಟ್ಟಿದ 3 ಮಕ್ಕಳು ನಾನು ದೊಡ್ಡವಾಗಿದ್ದು, 2 ಗಂಡು 1 ಹೆಣ್ಣು, 3 ಮಕ್ಕಳು ದೊಡ್ಡವರಾಗಿದ್ದರು. ನಾವು ಯಾವಾಗಲೂ ಮಾಳಿಗೆ ಮೇಲೆ ಮಲ್ಕೊಳ್ಳೋದು ಅಲ್ಲಿ ಊರಲ್ಲಿ. ಅಲ್ಲಿ ಕಳ್ಳರ ಕಾಟ ಜಾಸ್ತಿ ಇತ್ತು, ನನಗೆ ಗೊತ್ತಿತ್ತು. ನನಗೇನು ಗೊತ್ತಿರಲಿಲ್ಲ ಅಷ್ಟು, ನನಗೆ ಐಡಿಯಾನೂ ಇರಲಿಲ್ಲ. ನನಗೆ ಅದಕ್ಕೂ ಮೀರಿ ನನಗೆ ಏನೂ ಅರ್ಥ ಆಗ್ತಿರಲಿಲ್ಲ. ಎಲ್ಲ ನಮ್ಮ ಅತ್ತೆ ನಮ್ಮ ಮಾವ ನೋಡ್ಕೋತಿದ್ರು, ನನ್ನ ಯಜಮಾನ್ರು ನೋಡ್ಕೋತಿದ್ರು. ಅದು ನನಗೇನು ಗೊತ್ತಿರಲಿಲ್ಲ. ನನಗೆ ಹೇಳ್ತಿದ್ರು ಸುಮ್ಮನೆ ಅಲ್ಲಿ ಕಳ್ಳರು ಬಂದರೆ ಹಿಂಗೆ ಕಳ್ಳರು ಅಂದರೆ ಏನಾದ್ರೆ ನನಗೆ ಅರ್ಥ ಆಗ್ತಿದ್ದಿಲ್ಲ. ಒಂದು ದಿವಸ ನಾನು ಮ್ಯಾಳಿಗೆ ಮೇಲೆ ಮಲ್ಕೊಂಡಾಗ ಒಂದು 3 ಜನ ಬಂದಿದ್ದರು. ಅವ್ರು ಡ್ರೆಸ್ಸೇ ಹಾಕಿರಲಿಲ್ಲ, ಕರೀದು ಎಣ್ಣೆ ಹಚ್ಕೊಂಡಿದ್ರು ಅನಿಸುತ್ತೆ ನನಗೆ. ನಮ್ಮ ಮನೆಯಲ್ಲೇ ಬಂದಿದ್ರು, ನಮ್ಮ ಅಂಗಳಲ್ಲೇ. ಒಬ್ರು ಗೇಟು ಹತ್ರ ನಿಂತಿದ್ರು, ಒಬ್ಬರು ಅಲ್ಲಿ ಲೈಟಿನ ಕಂಬದ ಹತ್ರ ನಿಂತಿದ್ರು, ಒಬ್ರು ನಮ್ಮ ಬೋರಲ್ಲಿ ಹತ್ರ ನಿಂತಿದ್ರು. ನಾನು ನಮ್ಮ ಯಜಮಾನ್ರಿಗೆ ನನಗೆ ಸುಮ್ಮನೆ ಎದ್ದು ಕೂತ್ಕೊಂಡೆ. ಏನೋ ಸೌಂಡ್ ಆದಂಗೆ ಆಯ್ತು. ಎದ್ದು ಕೂತ್ಕೊಂಡು ಕೂಡಲೇ ನಾನು ನೋಡಿದೆ, ನನ್ಗೆ ಪಟ್ಟಂತ ಅವ್ನ ಮೇಲೆ ನಿಗಾ ಬಿತ್ತು ನನಗೆ. ಬಿದ್ದ ತಕ್ಷಣ ನಮ್ಮ ಯಜಮಾನ್ರಿಗೆ ಎಬ್ಸಿದೆ, ಹಿಂಗೆ ಅಳಗಾಡಿಸಿ. ಎಬ್ಸಿದ ಕೂಡ ಅವರು ನಿಧಾನ ಕೇಳ್ರಿ, ನಿಧಾನ ನನಗೂ ಮಾತಾಡಬೇಡ್ರಿ ಅಂದೆ ನಾನು. ಹಂಗೆ ಎದ್ದು ಕೂತ್ಕೊಂಡ್ರು. ಎದ್ದು ಕೂತ್ಕೊಂಡ್ರು. ನನ್ನ ಮೂರು ಜನ ಮಕ್ಕಳು ನನ್ನ ಹತ್ರ. ನಾನು ಜೋರು ಚೀರಿದ್ರೆ ಏನಾಗುತ್ತೆ ಮಕ್ಕಳಿಗೆ ಅನ್ನೋದೊಂದು ನನಗೆ ಭಯ ಇತ್ತು. ಅದಕ್ಕೆ ನಾನು ಏಳಿಸ್ಲಿಲ್ಲ. ನಾನು ಮುಂದೆ ಮುಂದೆ ಹೋಗಿ ಅಲ್ಲಿ ಒಬ್ಬರ ಮನೆ ಮಾಡ್ಕೊಂಡೇ ಹೋದ್ರು ಅವರು. ಮಾಡ್ಕೊಂಡು ಹೋದರು. ನನಗೆ ಬೆಳಗ್ಗೆ ಎದ್ದ ತಕ್ಷಣ ನಮ್ಮ ಬಾಜು ಮೇಳಗಿದವು ನಮ್ಗೆ ನೋಡಿದ್ದ, ನಾ ಎದ್ದು ಕೂತಿದ್ದು. ಅವ ಹೋಗಿ ಅಲ್ಲಿ ಹೇಳಿದ್ದ, ಅಲ್ಲಿ ಗಂಗಾನಗರ ಅಂತೇಳಿ ಅಲ್ಲಿ ಮಾಡ್ಕೊಂಡು ಹೋಗಿದ್ರು ಅವರು. ಅವ ಹೋಗಿ ಅಲ್ಲಿ ಹೇಳಿದ್ದ. ನಾನು ಬೆಳಗ್ಗೆ ಎದ್ದ ತಕ್ಷಣ ಪೊಲೀಸರು ಬಂದುಬಿಟ್ರು ನಮ್ಮ ಮನೆಗೆ. ನಮ್ಮ ಸಾಹೇಬ್ರು ಕರೀತಾರ ನಿಮಗೆ ಬರ್ರಿ ಅಂತೇಳಿ. ಏನು ಯಾಕೆ ಕರೀತಾರ, ಏನು ಏನು ಅಂತ ಕೇಳಿದೆ ನಾನು. ಇಲ್ಲ, ನೀವು ಏನೋ ಕಳ್ಳರಿಗೆ ನೋಡಿರಿ ಅಂತ. ನಾನು ಕಳ್ಳರಿಗೂ ನೋಡಿಲ್ಲ, ಯಾರಿಗೂ ನೋಡಿಲ್ಲ, ನಾನು ಎದ್ದೇ ಇಲ್ಲ ಅಂತ ಹೇಳಿಬಿಟ್ಟೆ ನಾನು. ಯಾಕಂದ್ರೆ ನಾನು ಸುಮ್ಮನೆ ಅದು ನಮ್ಮ ಮಾವರು ನಮ್ಮ ಮುತ್ತೆ ಒಂದು ಭಾಳ ಸ್ಟ್ರಿಕ್ಟು, ಅವ್ರಿಗೇನೂ ಅದು ಇದು ಇರಲಿಲ್ಲ. ಪಾಪ ಅವರು ಒಳ್ಳೆ ಜೀವನ ಸಾಗಿಸಿದವರು. ಮತ್ತು ಸ್ವಸ್ಥರ್ಲಿಂದ ಅವ್ರಲಿಂದ ಅವ್ರಿಗೆ ಯಾವುದೂ ತೊಂದರೆ ಆಗಬಾರ್ದು. ಅದು ಆಗಿದ ತಕ್ಷಣ ಅವ್ರಿಗೆ ಒಂದು ಅವಮಾನ, ಒಂದು ಇದು, ಅವ್ರಿಗೂ ಕೆಟ್ಟ ಶಬ್ದ ಏನೂ ಕೊಡಬಾರ್ದು ಅಂತ ತಿಳ್ಕೊಂಡು ನಾನು ನೋಡೇ ಇಲ್ಲ ಅಂತ ಹೇಳಿಬಿಟ್ಟೆ ನಾನು. ಅದು ಆದ್ಮೇಲೆ ನಮ್ಮ ಮನೆಗೆ ಅವ್ರು ಬರಲೇ ಇಲ್ಲ. ಮತ್ತು ನನಗೆ ಈ ಇನ್ಸಿಡೆಂಟ್ ನನಗೆ ಎರಡು ಸರ್ತಿ ಆಗಿದೆ. ನನಗೆ ಎರಡು ಸರ್ತಿನೂ ನನಗೆ ಕಳ್ಳರಿಗೆ, ನಾನು ನಮ್ಮ ಯಜಮಾನ್ರು ಒಂದು ಸರ್ತಿ ತೆಗಿಲಿಕ್ಕೆ ಡೋರ್ ತೆಗಿಯೋಕೆ ಹೋಗಿದ್ರು. ಅವ್ರು ಡೋರ್ ತಟ್ಟಿದ ಕೂಡಲೇ ಯಾಕೆ ಯಾಕೆ ಅಂತ ಕೇಳಿದ್ರೆ ನಂಗೆ ಹಸಿವು ಆಗ್ಯದ ಅಂದ. ಹಸಿವೆಲ್ಲ ಏನೂ ಇಲ್ಲ, ಅವ್ರು ಹಂಗೆ ಮಾಡ್ತಾರೆ, ನೀವು ತೆರಿಬೇಡ್ರಿ ಅಂತ ಹೇಳಿದೆ. ಅವಾಗ ನನಗೆ ಎರಡು ಸರ್ತಿ ನಾನು ಸಿಗ್ಬಿದ್ದೀನಿ ಅದರ ಕೈಯಾಗ. ಆದ್ರೆ ನನಗೆ ಅಂಜಿಕೆ ಅನ್ನೋದು ಹೆಂಗಿತ್ತಂದ್ರೆ, ನನ್ನ ಮಗಳು ನನಕಿನ್ನ ಧೈರ್ಯಸ್ತಿ. ನಾನು ಯಾವಾಗಲೂ ಲೈಟ್ ಇರಲಾರ್ದೆ ನಾನು ಆ ಮನ್ಯಾಗಿಲ್ಲ.
ಹ್ಮ್ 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 ಈಗ ಅದೇನೋ ಡೋರ್ ತಟ್ಟಿಸ್ದಾಗ ಆದ ತಕ್ಷಣ, ಡೋರ್ ತಟ್ಟದ ಆದ
ನಾನು
ಅದು ಲಾಸ್ಟ್ ಟೈಮ್ ಹೇಳ್ಯಾರದು ಸ್ಟೋರಿ ಲಾಸ್ಟ್ ಇದ್ರಾಗ.
ತಕ್ಷಣ
ಡೋರ್ ತಟ್ಟಿದ ತಕ್ಷಣ ನಾನು ತಗ್ಗೊಡ್ಲಿಲ್ಲ, ದದ್ದಾಗ ತೆಗಿಯಕ್ಕೆ ಬಿಟ್ಟಿಲ್ಲ ನಾನು.
ತೆಗಿಯಾಕ್ ಬಿಟ್ಟಿಲ್ಲ.
ಮುಂದೆ ಹೋಗಿ ಅವಾಗನೂ ಕಳ್ತನ ಮಾಡ್ಕೊಂಡೇ ಹೋಗ್ಯಾರ ಅವರು, ಹೊಡೆದು ಹೋಗ್ಯಾರ ಮತ್ತೆ ಕಳ್ತನ ಮಾಡಿಕೊಂಡು. ನಾನು ದದ್ದಾಗ ಬಿಡ್ತಿರಲೇ ಇಲ್ಲ. ಆ ಥರ ನಾನು ಸಂಕಟದಾಗ ಎರಡು ಸರ್ತಿ ನಾನು ಸಿಗಾಕೊಂಡಿದ್ದೆ. ನಾ ಮುಂದೆ ನನ್ನ ಮಕ್ಕಳು ದೊಡ್ಡವರಾದಂಗೆ ನನಗೂ ಧೈರ್ಯ ಬಂತು. ಮಕ್ಕಳಿಂದ ನನಗೆ ಧೈರ್ಯ, ನನ್ನ ದೊಡ್ಡ ಮಗನಿಂದ ನನಗೆ ಧೈರ್ಯ, ನನ್ನ ಸಣ್ಣ ಮಗನಿಂದ. ಆದ್ರೆ ನನ್ನ ಮಗಳು ಭಾಳ ನನಗೆ ಶಕ್ತಿ. ನನ್ನ ಮಗಳಂದ್ರೆ ನನಗೆ ಅವಳೇ ಒಂದು ನನಗೆಲ್ಲ ತಾಯಿ ಶಕ್ತಿ, ನನಗೆಲ್ಲನೇ ಅವಳೇ. ನಾನು ಮನಸ್ಪೂರ್ವಕ ಹೇಳ್ತೀನಿ, ಎಲ್ಲರೂ ಇದ್ರ.
ಸಾಕು ಸಾಕು ಸಾಕು, ಲೈಟ್ ಆನ್ ಮಾಡು.
ಮನಸ್ಪೂರ್ವಕ
ಸ್ಟೋರಿ ಹೇಳ್ತಾ ಹೇಳ್ತಾ ಸ್ವಲ್ಪ ಎಮೋಷ್ನಲ್ ಆಗ್ಬಿಟ್ಟಳ್ರಿ ಮಮ್ಮಿ. ಸೊ ಹಂಗೆ
ಅಳಬೇಡಿ ಅಮ್ಮಮ್ಮ, ಅಳದಿರಲ್ಲ.
ಅಳದ್ಯಾಕೆ?
ಅಳೋದಿರಲ್ಲಮ್ಮ, ಅಳಬೇಡ.
ನಿಮ್ ಹಿಂದ್ ಇವ್ರ ಇದಾರ, ಇವ್ರ ಹಿಂದ್ ನಾ ಇದೇನೆ.
ನಾವೆಲ್ಲ ಇದೀವಿ ನಿನ್ ಜೊತೆ, ಅಳಬೇಡ.
ಇಲ್ಲಿ horror experience story challenge ಬಿಟ್ಟು ಎಮೋಷನಲ್ challenge.
ಹಾರರ್ ಹೋಗಿ ಎಮೋಷ್ನಲ್ ಆಯ್ತು ನೋಡ್ರಿ, ಸ್ವಲ್ಪ ಎಮೋಷ್ನಲ್ ಆದ್ಲು ಮಮ್ಮಿ.
ಆ ತರ ನಡೆದ್ರ ಅನ್ನೋದು ಎರಡು ಇನ್ಸಿಡೆಂಟ್
ಸೊ ಹಂಗೆ ಜೀವನ ಅಷ್ಟೇ, ಸ್ವಲ್ಪ ಏನೋ ನೆನ್ಪು ಬರ್ತಿರ್ತಾವಲ್ಲ, ಎಮೋಷ್ನಲ್ ಆಗ್ಬಿಡ್ತೀವಿ ಕೆಲವೊಂದ್ ಸರ್ತಿ. ಸೊ ಕಂಟಿನ್ಯೂ ಮಾಡೋಣ,
ಮಾಡ.
ಅಳಬೇಡಿ.
ಅಳ್ಬೇಡ.
ಈಗ ಉಳ್ದಿರೋದ್ ನಾನು ಸಮೃದ್ಧಿ.
ಅವಳು ಎತ್ಲಿ. ನಿನ್ ಲಾಸ್ಟ್ ಟೈಮ್ ಎತ್ತಿದ್ಯಲ್ಲ, ಈಗ ಅವಳು ತೆಗಿಮ್ಮ.
ಎತ್ತು ಸಿಮ್ಮಿ, ನಿಂದ ಹೆಸರು ನೀನೇ ಎತ್ಕೋ.
ಇದೆರಡು ಕೊಡು. ಏಯ್ ಇಲ್ಲ,
ಯಾವ್ದಾದ್ರು ಒಂದ್ ಮುಟ್ಬೇಕು.
ನಂದು ಬಂತಂದ್ರೆ ಚೆನ್ನಾಗಿರಲ್ಲ.
ನೋಡು.
ಸಮ್ಮಿಗುಮ್ಮಿ. ಎಸ್,
ಸಮೃದ್ಧಿ ಬಂತ್ರಿ ಈಗ, ಸಮೃದ್ಧಿ ಹೇಳ್ತಾಳೆ ಈಗ.
ನಂದು ಎರಡು ಇನ್ಸಿಡೆಂಟ್ಸ್ ಇದೆ, ಅದಕ್ಕೆ ನಾನು ಲಾಸ್ಟಿಗೆ ಉಳಿಸುತ್ತೀನಿ.
ಬೇ
ನನಗೇನು ಹೇಳಂಗಿಲ್ಲ.
ಇಲ್ಲ, ಅದೇ ಹೇಳ್ತೀನಿ ನಾನು.
ಹಾ, ಅವಳ ಕಿವಿಯಲ್ಲಿ ಹೇಳಿದಂದ್ರೆ ನನ್ನ ಜೊತೆ ಏನೋ ಆ ಥರ ಎಕ್ಸ್ಪೀರಿಯನ್ಸ್ ಆಗಿಲ್ಲ ಆಗಿಲ್ಲಲ್ಲ, ನೀನ್ ಹೆದರ್ಕೋತಿಯಲ್ಲ ಯಾವಾಗ್ಲೂ, ಅದು ಯಾಕ ನಿನಗೆ ಭಯ ಯಾಕೆ ಬರ್ತದ ಅದೇ ಹೇಳು.
ಅದನ್ನೇ ಹೇಳು.
ಓಕೆ,
ನಾನು ಅಯ್ಯಮ್ಮ
ಜೋರಾಗಿ ಹೇಳು, ಕೇಳಿಸ್ಬೇಕಲ್ಲಿ.
ಕಣ್ಣು ಮೇಲೆ ಬೀಳ್ತು.
ಮುಂದ್ ಬಾ.
10,000 years later.
ಹ್ಮ್ hmm
ನನಗೆ ಯಾಕೆ ಹೆದರಿಕೆ ಆಗತ್ತಂದ್ರೆ, ಅಮ್ಮ ಹಾರರ್ ಮೂವೀಸ್ ನೋಡ್ತಾರೆ ಒಂದೊಂದ್ಸಲಿ, ಸಾಯಂಕಾಲ ಆದ್ರೂ ನೋಡ್ತಾರೆ. ಅದಕ್ಕೆ ಅವ್ರ ಜೊತೆ ಕೂತು ನೋಡ್ತೀನಿ ಅವಾಗ. ಆದರೆ ಮಲ್ಕೊಳ್ಳೋವಾಗ ನನಗದು ನೆನ್ಪು ಬರುತ್ತೆ, ಏನೇನು ಸೀನ್ ಇತ್ತು ಅದು ನೆನ್ಪು ಬಂದು ಮಜಾ ಬರುತ್ತೆ.
ನೀನ್ ಯಾಕೆ ಕೂತ್ ನೋಡ್ತೀಯ ಅವ್ರ ಜೊತೆ?
ಆಮೇಲೆ ಮಲ್ಕೊಳ್ಳೋವಾಗ ಹೆದರಿಕೆ ಆಗುತ್ತೆ, ಯಾಕಂದರೆ ಅದು ಅದೇ ಮೂವಿ ಥರನೇ ಒಂದೊಂದು ಸೀನ್ ನನ್ನ ಕನ್ಸಲ್ಲಿ ಬರುತ್ತೆ. ಸೊ ಅದಕ್ಕೆ ನಂಗೆ ಹೆದರಿಕೆ ಆಗುತ್ತೆ.
ಇನ್ನೂ ಇದೆ, ಇನ್ನೂ ಇದೆ, ಇನ್ನೂ ಇದೆ ಸ್ಟೋರಿ. ಹಾ, ಆಯ್ತಾ?
ಇಲ್ಲ,
So ಅಷ್ಟೇ ನೋಡ್ರಿ, ನಾ ಯಾವಾಗ ಸ್ಟೋರಿ ನೋಡ್ತೀನಿ ಅಂತ ಅಂದ್ರೆ ಸಿನಿಮಾ ನೋಡ್ತೀನಿ ಅಂತ ಹೇಳಿ ಅವಳಿಗೆ ಭಯ ಆಯ್ತು.
Hence proved that Samruddh
ಚಲೋ ಲೈಟ್ಸ್ ಇಲ್ಲ, ಈ ಕಡೆ ಬಾತ ಸರಿ.
lights. ಸೊ ಫಸ್ಟ್ ಇನ್ಸಿಡೆಂಟ್ ಅಂದ್ರೆ,
ಹ್ಮ್
ಈ ಕಡೆ ಬಾ.
ನಾವು ಮಲ್ಕಡಲ್ಲಿದ್ದಾಗ ಹಾಲಲ್ಲಿ ಮಲ್ಕೋತಿದ್ವಿ ಕೂಲರ್ ಹಾಕೊಂಡು ಸಮ್ಮರ್ಸ್ ಅಲ್ಲಿ.
ಹ್ಮ್
ಹಾ, ಆವಾಗ ಯಾರೋ ಒಬ್ರು ರೂಮರ್ ಹಾಕಿದ್ರಪ್ಪ, ರಾತ್ರಿ ಯಾರೋ ಒಂದು ಮಂಕಿ ಬರತ್ತೆ, ಮಕ್ಳಿಗೆ ಕದ್ಕೊಂಡ್ ಹೋಗತ್ತೆ, ಡೋರ್ ಬಾರ್ಸತ್ತೆ ಅಂತೇಳಿ. ಹಾ, ಯಾವಾಗ್ಲೂ ರಾತ್ರಿ ನಾನು ಅದೇ ನೆನಪು ಮಾಡ್ಕೊಂಡು ಮಲ್ಕೋತಿದ್ದೆ, ಮಂಕಿ ಬಂತಂದ್ರೆ ಏನಾಯ್ತಪ್ಪ, ಯಾರು ಹೇಳಾರ್ದೆ ನಾನೇ ಹೋಗಿ ಡೋರ್ ತೆಗೆದು ನನಗೆ ಎತ್ತಾಕೊಂಡು ಹೋಗತ್ತಲ್ಲ ಅಂತೇಳಿ. ಇನ್ನೊಂದು, ಇದು ಮೂರಿದೆ ನನ್ನ ಹತ್ರ.
ಹಾ ಹೇಳ.
ಇನ್ನೊಂದೇನಂದ್ರೆ, ನಾ ಸ್ಕೂಲಿ ಕೆಲವೊಂದ್ ಸರ್ತಿ ಅಮ್ಮ ಬರ್ತಿರ್ಲಿಲ್ಲ ನನ್ನ ಕರಿಯಕ್ ಸ್ಕೂಲಿಗೆ. ಸೊ ನಾನು ನಡ್ಕೊಂಡ್ ಬರ್ತಿದ್ದೆ. ನಮ್ ಕಾಲನಿ ಬಿಲ್ಡಿಂಗ್ ಮುಂದ್ಗಡೆ ಈ ತರ ಜಾಗ ಇತ್ತು ಪ್ಲಾಂಟ್ಸ್ ಹಚ್ಚಕ್ಕೆ. ಅಂದ್ರೆ ನಮ್ ಫ್ಲೋರ್ ಇಲ್ಲಿದೆ, ಆದ್ರೆ ಪ್ಲಾಂಟ್ಸ್ ಹಚ್ಚಕ್ ಇಲ್ಲಿದೆ. ಅವಾಗ ಒಂದ್ಸರ್ತಿ ಏನ್ ಕನಸು ಬಿದ್ದಿತ್ತಂದ್ರೆ, ನಾನು ಬರ್ತಾ ಇದ್ದೀನಿ, ಆ ಪ್ಲಾಂಟ್ಸ್ ಹಚ್ಚಲಿ ಎರಡು ಮೂರು ಮಂಕಿ ಇದೆ. ಆ ಮಂಕಿ ಬಂದು ನನಗೆ ಎತ್ತಕೊಂಡು ಹೋಗ್ತದೆ. ಗೊತ್ತೇ ನನಗೆ ಮಂಕಿದಿಂದ ಏನು ರಿಲೇಶನ್ಶಿಪ್ ಇದೆ ಆಗ ಅಂತ.
ನೀನು ಮಂಕಿ ಥರ ಕಾಣಿಸಿದೇವಕ್ಕ.
ಈಗ ಥರ್ಡ್, this is, ನಾನು ಈಗಲೂ ಹೆದರ್ಕೋತೀನಿ ಇದರಿಂದ. ಕೆಲವೊಂದು ಸರ್ತಿ ಒಂದು ಸ್ಟ್ರಿಕ್ಟ್ ಟೀಚರ್ ಹೋಮ್ವರ್ಕ್ ಕೊಟ್ಟಿರ್ತಾರೆ, ನೀವು ಒಂದು ಮನೆಗೆ ಬಂದ ತಕ್ಷಣ ಮರ್ತಿರ್ತೀರ. ನೆಕ್ಸ್ಟ್ ಡೇ ಟಾಪರ್ ಸ್ಟೂಡೆಂಟ್ ಕೈ ಎತ್ತಿ ಹೇಳ್ಬಿಡ್ತಾರೆ, "ಸರ್, you said homework" ಅಂತೇಳಿ. ಅವಾಗ ಏನು ಹಾರ್ಟಲ್ಲಿ ಧಗ್ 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 ಆಗತ್ತಲ್ಲ, ಅದು ಯಾವಾಗಲೂ ಆಗಲ್ಲ. So this is my experience.
Lights on.
Copy.
So ನೋಡಿದ್ರಲ್ರಿ, ಇಷ್ಟು ಎಕ್ಸ್ಪೀರಿಯನ್ಸ್. ಮಕ್ಕಳಂತೂ ಇನ್ನು ಮಕ್ಕಳಂದ್ರೆ ಅವ್ರು ಎಲ್ಲದಕ್ಕೂ ಹೆದರ್ಕೋತಾರ, ಆ ಮಾತು ಬೇರೆ ಅನ್ಸ್ತಾರ ಅವ್ರ ಮಕ್ಳು ಯಾವುದೇ ಹೇಳಿದ್ರು. ಸೊ ನನಗಾಗಿರೋದು ಎಕ್ಸ್ಪೀರಿಯನ್ಸ್ ನಾ ಶೇರ್ ಮಾಡ್ದ. ಅದು ನಾವು ಏನ್ ಅನ್ಕೊಂಡಿದ್ವಿ, ರಾತ್ರಿ ಏನ್ ಬಂತು ಏನಿಲ್ಲೋ ಅಂತ. ಅದು ಬೆಳಗ್ಗೆ ಆದ್ಮೇಲೆ ಗೊತ್ತಾಯ್ತು ಅಲ್ಲೆಲ್ಲ ತೋಳಗಳವ, ತೋಳ ಬರ್ತಾವ ಅಂತ ಹೇಳಿ. ಸೊ ಹಂಗಾಗಿ ಅದು ಬಂದು ಸೌಂಡ್ ಮಾಡಿರೋದು ಅಷ್ಟೇ. ಮತ್ತೊಂದು ದೆವ್ವ ಭೂತ ಈ ಥರ ಏನೂ ಇರಲ್ಲ ನನ್ನ ಪ್ರಕಾರ. ಹಂಗಾಗಿ ನನಗೆ ಅದಕ್ಕೂ ಭಯ ಇಲ್ಲ. ಸೊ ಇಷ್ಟೇ, ದೇವರಲ್ಲಿ ನಂಬಿಕೆ ಅದ, ಆದ್ರೆ ದೆವ್ವ ಅಂತ ನಾನು ಯಾವತ್ತೂ ನಂಬಿಲ್ಲ, ನಂಬೋದು ಇಲ್ಲ. ಇಷ್ಟು ನೋಡ್ರಿ ನಮ್ದು ಸ್ಟೋರಿಗಳು. ಇದ್ರಲ್ಲಿ ನಿಮಗೆ ಯಾವ್ದು ಇಷ್ಟ ಆಗ್ತದ, ಈ ವಿಡಿಯೋ ನಿಮಗೆ ಇಷ್ಟ ಆದ್ರ, ಇದ್ರಲ್ಲಿ ನಿಮಗೆ ಯಾವ ಸ್ಟೋರಿ ಇಷ್ಟ ಆಗ್ತದ ಕಾಮೆಂಟ್ ಮಾಡಿ ಹೇಳ್ರಿ. ಸೊ ಇನ್ನು ಈ ಥರ ನಿಮಗೆ ಬೇಕು ಅಂತಂದ್ರ ಅದನ್ನು ಕಾಮೆಂಟ್ ಮಾಡಿ ಹೇಳ್ರಿ, ಆ ಥರ ವಿಡಿಯೋನು ಮಾಡಿ ಹಾಕ್ತೀನಿ ನಾನು. ಸೊ ಇದನ್ನ ಹೇಳ್ತಾ ಈ ವಿಡಿಯೋನ
ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ.
ನಮ್ಮಮ್ಮನ ಮಾತಿಗಾದ್ರೂ ಒಂದು ಲೈಕು, ಶೇರು, ಸಬ್ಸ್ಕ್ರೈಬು ಮಾಡಿಬಿಡ್ರಿ. ಹಾಗೆ ಕಾಮೆಂಟು ಮಾಡ್ರಿ. ಇಷ್ಟ ಆದ್ರ ಪ್ಲೀಸ್ ನಮಗೂ ತಿಳಿಸ್ರಿ. ಸೊ ನೆಕ್ಸ್ಟ್ ನಾವು ಈ ಥರ ವಿಡಿಯೋಸ್ ಇನ್ನೂ ಮಾಡಿಕೊಂಡು ಹೊಸ ಹೊಸ ಥರ ಮಾಡ್ಕೊಂಡ್ ಬರ್ತೀವಿ. ಬಟ್ ಇದು ಕಟ್ಟಿರೋ ಕತೆ ಅಲ್ಲ, ನಿಜ ನಿಜ ಆಗಿರೋದು ಎಕ್ಸ್ಪೀರಿಯನ್ಸ್ ನಮ್ಮದು. ಮಕ್ಕಳು ಆಡಕ್ಕೆ ಸ್ಟಾರ್ಟ್ ಮಾಡಿದ್ರು, ನಿಜ ಆಗಿರೋದು ಸ್ಟೋರಿ ಇವೆಲ್ಲ. ಸೊ ಇಷ್ಟ ಆತ ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. Take care and bye.
Bye bye.